A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಾತಾಡಬಾರ್ದು.
ಮೇಡಮ್, ನೀವು ಬನ್ನಿ. ಕೈ ಕೊಡಿ ಸಾಕು.
ವೈದ್ಯರು, ದಾನದಂತ ಚಿಕಿತ್ಸಾಲಯ, ವಿವಿ ರಸ್ತೆ, ಮಂಡ್ಯ ಇವರಿಗೆ ಆತ್ಮೀಯವಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರ್ತಾರೆ. ಸ್ವಾಗತವನ್ನು ಕೋರ್ತೇವೆ. ನಮ್ಮ ವೇದಿಕೆಯ ಸಂಚಾಲಕರು ಕೂಡ ಗೌರವದ ಸ್ವಾಗತವನ್ನು ಕೋರ್ತಾರೆ.
ಇವತ್ತು ಉಚಿತವಾದಂತಹ ದಂತ ಶಿಬಿರ ಅಲ್ವಾ? ಏನ್ ಶಿಬಿರ? ಯಾವ ಶಿಬಿರ? ದಂತ ಶಿಬಿರ. ಏನ್ ಮಾಡ್ತಾರೆ ನಿಮಗೆ? ದಂತ ಕೊಡ್ತಾರಾ? ಎಷ್ಟೆಷ್ಟು ಕೊಡ್ತಾರೆ ದಂತ? ದಂತ ಕೊಡೋದಿಲ್ಲ. ಇರುವಂತ ನಿಮ್ಮ ಎಲ್ಲ ದಂತಗಳನ್ನ ಹೇಗೆ ಶುಚಿಯಾಗಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಮೇಡಮ್ ಅರಿವನ್ನು ಮೂಡಿಸ್ತಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗ್ಬೋದು, ಯಾವುದೇ ಒಬ್ಬ ಮನುಷ್ಯನ ಒಂದು ಸೌಂದರ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಆ ದಂತ ಇದ್ದಾಗ ಮಾತ್ರ ಒಳ್ಳೆಯ, ಆ ದಂತ ಇದ್ದಾಗ ಮಾತ್ರ ಸಾಧ್ಯ ಅಲ್ವಾ? ಬಾಯಿ ಮುಚ್ಕೊಂಡು ನೀವು ಎಷ್ಟೇ ಸ್ಮೈಲ್ ಮಾಡಿ ನಿಮ್ಮ ಸೌಂದರ್ಯವನ್ನ ಅದು ಹೆಚ್ಚು ಮಾಡುತ್ತಾ? ಹೆಚ್ಚು ಮಾಡುತ್ತಾ ಇಲ್ಲ. ಆದ್ರೆ ನೀವು ಸ್ಮೈಲ್ ಮಾಡ್ಬೇಕಾದ್ರೆ, ನಗಬೇಕಾದ್ರೆ ಹಲ್ಲುಗಳನ್ನ ನೋಡಿ, ನಿಮ್ಮ ಮಾಸ್ಟ್ರು ಹಲ್ಲು ಬಿಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಕಾಣ್ತಾರೆ ಅಲ್ವಾ? ಯಾಕೆ ಇದು ಹೇಳ್ತೀನಿ ಈ ಮಾತನ್ನ ಅಂತ ಹೇಳಿದ್ರೆ, ನಾವು ಯಾವುದೇ ಸಿನಿಮಾ ರಂಗದಲ್ಲಿ ಆಗ್ಬೋದು, ನಾನು ಚಲನಚಿತ್ರಗಳಲ್ಲಾಗ್ಬೋದು, ಕಿರುತೆರೆ ಧಾರಾವಾಹಿಗಳಲ್ಲಿ, ಕನ್ನಡ ತಮಿಳು ಕೆಲವು ಸಿನಿಮಾಗಳು ಮಾಡುವಂಥ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ವಜ್ರಮುನಿ ತರ ಯಾವ್ದಾದ್ರು ಆಕ್ಟಿಂಗ್ ಮಾಡೋ ಸಂದರ್ಭದಲ್ಲಿ ಅವರು <laughs> ಅಂತ ಅಲ್ಲಿ ಬಿಡಿ ಸರ್, ಅಲ್ಲಿ ಬಿಡಿ ಸರ್ ಅಂತಾರೆ. ಅವ್ರು ಯಾಕೆ ಅಲ್ಲಿ ಬಿಡ್ತಾರೆ, ಅಲ್ಲಿ ಬಿಡಿ ಅಂತ ಹೇಳ್ತಿದ್ರು ಅಂತ ಈಗ ನನಗೆ ಅರ್ಥ ಆಗ್ತಾ ಇದೆ. ಯಾಕೆ ಅಂದ್ರೆ ಯಾವುದೇ ಒಂದು ಸೌಂದರ್ಯ ಆಗ್ಬೋದು, ಒಂದು ಕ್ರೂರ ಪಾತ್ರ ಆಗ್ಬೋದು, ಅದನ್ನ ಬಹಳ ಅದಕ್ಕೆ ಒಳ್ಳೆ ಒಂದು ಪ್ರೇರಣೆ ಬರಬೇಕಾದ್ರೆ ಆ ದಂತ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿದೆ ಅಂತಕ್ಕಂಥದ್ದು ಅಲ್ವಾ ಮಕ್ಕಳೇ? ಹಾಗಾಗಿ ದಂತ ಮನುಷ್ಯನ ಎಲ್ಲ ಅಂಗಾಂಗಗಳಲ್ಲಿ ಏನು ಮಾನಸಿಕ ಆರೋಗ್ಯ ಆಗ್ಬೋದು, ದೈಹಿಕ ಆರೋಗ್ಯ ಆಗ್ಬೋದು, ಎಲ್ಲದ್ರ ಮೇಲೆ ಸೌಂದರ್ಯದ ಜೊತೆಗೆ ಮನುಷ್ಯನ ದೈಹಿಕ ಮಾನಸಿಕ ಆರೋಗ್ಯಕ್ಕೆ ಹೆಚ್ಚು ಒತ್ತನ್ನ ದಂತ ಕೊಡುತ್ತೆ ಅಲ್ವಾ? ಆ ದಂತಕ್ಕೆ ನಾವೇನ್ ಮಾಡಬೇಕು? ಏನ್ ಮಾಡ್ಬೇಕು? ಪ್ರತಿ ದಿವಸ 2 ಬಾರಿ ಬ್ರಷ್ ಮಾಡಬೇಕು. ನೀ ಎಷ್ಟು ಬಾರಿ ಮಾಡ್ತೀಯಪ್ಪ ಪ್ರತಿ ದಿವಸ? ತಿನ್ನು ತಿನ್ನು ತೀನ್ ಬಾರ, ದೋ ಬಾರ್, ಮಾ ಏಕ್ ಬಾರ್, ಏಕ್ ಬಾರ್ ಆಗ್ಬಾರ್ದು. ಮೇಡಮ್ ಹೇಳ್ತಾರೆ ಈಗ ದೋ ಬಾರ್ ತೀನ್ ಬಾರ್ ಅಂತ. ನೀವು ದಿನದ 3 ಸಲ ಆ ಬಾಯನ್ನು ಯಾವುದೇ ಆಹಾರ ತಿಂದ ನಂತರ ಬಾಯನ್ನ ನೀರಿನಲ್ಲಿ ಚೆನ್ನಾಗಿ ಮುಕ್ಕಳಿಸುವಂತ ಕೆಲಸ ಮಾಡಬೇಕು, ಬಾಯನ್ನ ಮುಕ್ಕಳಿಸುವಂತ ಕೆಲಸ ಮಾಡಬೇಕು. ಹಾಗೆ ಬ್ರಷ್ನಲ್ಲಿ 2 ಬಾರಿ ಅವ್ರು ಹೇಳ್ತಾರೆ ಮೇಡಮ್ ಯಾವ ಆ್ಯಂಗಲ್ ಉಜ್ಜಬೇಕು ಅಂತ. ಮನ್ಸಿಗೆ ಬಂದಂಗೆ ಎಡ ಬಲ ಉಜ್ಜಬಾರ್ದು. ಅದಕ್ಕೆಲ್ಲ ಆ ದಂತಗಳು ಮತ್ತೆ ಈ ಒಸಡುಗಳೆಲ್ಲ ಹಾಳಾಗ್ತದೆ. ಅದಕ್ಕೆ ಯಾವ ರೀತಿ ಯಾವ ಆ್ಯಂಗಲಲ್ಲಿ ಉಜ್ಜಬೇಕು ಅಂತಕ್ಕಂಥದ್ದನ್ನ ಮೇಡಮ್ ಹೇಳ್ತಾರೆ ಬಹಳ ವಿಶೇಷವಾಗಿ. ಹಂಗೆ ಅವರು ತಜ್ಞರು. ಹಂಗಾಗಿ ಅಂಥ ವಿಷಯಗಳನ್ನ ನೀವು ಚೆನ್ನಾಗಿ ತಿಳ್ಕೊಬೇಕಾಗತ್ತೆ ಅಲ್ವಾ? ಆಮೇಲೆ ಪ್ರತಿನಿತ್ಯ ಹೆಚ್ಚು ಹೆಚ್ಚು ಚಾಕ್ಲೇಟು ಮತ್ತೆ ಸಿಹಿ ತಿನ್ನುವಂಥದ್ದನ್ನ ಕಮ್ಮಿ ಮಾಡಬೇಕು ಅಲ್ವಾ? ಇವತ್ತು ಬೆಳಗ್ಗೆ ಯಾರ್ಯಾರು ಸಿಹಿ ಚಾಕ್ಲೇಟ್ ತಿನ್ಕೊಂಡ್ ಬಂದಿದ್ದೀರಿ?
ಚಾಕ್ಲೇಟ್ ತಿಂದವರೆಲ್ಲ ಹ್ಯಾಂಡ್ ರೈಸ್ ಮಾಡಿ.
ಅವ್ರು ಚಾಕ್ಲೇಟ್ ಕೊಡ್ತಾರೆ, ಹ್ಯಾಂಡ್ ರೈಸ್ ಮಾಡಿ.
ಇಬ್ರು ಸಂಖ್ಯೆ ಇಬ್ರೇ ಇಬ್ರೇ, ಬಹಳ ಸಂಖ್ಯೆ ಕಡಿಮೆ ಇದೆ.
ಬೆಳಿಗ್ಗೆ ಯಾರ್ಯಾರು ಚಾಕ್ಲೇಟ್ ತಿಂದ್ರಪ್ಪ?
ಅದಕ್ಕೆ ನೀವು ಇಷ್ಟೆಲ್ಲ ಸೌಂದರ್ಯವಾಗಿ ಕಾಣ್ತಾ ಇದ್ದೀರಿ. ನೀವೆಲ್ಲ ಒಂದ್ಸಲ ಅಲ್ಲಿ ಬಿಡಿ <laughs> ಅಂತ.
ಓ, ವೆರಿ ಗುಡ್, ಅವ್ನು ಚೆನ್ನಾಗಿ ಮಾಡ್ತಾ ಇದ್ದಾನೆ. ಪ್ರೈಸ್ ನಿನ್ಗೆ.
ನೋಡಿ ನೋಡಿ ನೋಡಿ, ಎಲ್ಲರ ದಂತ ಚೆನ್ನಾಗಿದೆ. ಮೇಡಮ್ ನಿಮ್ ಕೆಲಸ ಕಡಿಮೆ, ಮೇಡಮ್ಗೆ ಕೆಲಸ ಕಡಿಮೆ, ಅವ್ರಿಗೆಲ್ಲ ಚೆನ್ನಾಗಿದೆ. ಹಂಗಾಗಿ ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ಸಮಾಜವನ್ನ ಕಟ್ಟುವಂತ ಕೆಲಸವನ್ನ ಮಾಡಬೇಕು ಅಲ್ವಾ? ಬರೀ ದಂತವನ್ನು ಚೆನ್ನಾಗಿ ಇಟ್ಕೊಂಡ್ರೆ ಸಾಕಾಗುದಿಲ್ಲ. ನೀವು ಮಾನಸಿಕ ದೈಹಿಕ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಉತ್ತಮವಾದ ಆರೋಗ್ಯವನ್ನು ಇಟ್ಕೋಬೇಕಾಗ್ತದೆ. ಮಕ್ಕಳು ಪುಸ್ತಕದಲ್ಲಿರ್ತಕ್ಕಂಥ ವಿಷಯವನ್ನ ಚೆನ್ನಾಗಿ ಓದೋದ್ರ ಮುಖಾಂತರ ನಿಮ್ಮ ಮಸ್ತಕವೇ ಒಂದು ಪುಸ್ತಕ ಮಾಡ್ಕೋಬೇಕಾಗ್ತದಲ್ವಾ? ಇಲ್ಲ ಪುಸ್ತಕದಲ್ಲಿ ಇರೋದಂಥದ್ದು ಅಲ್ಲೇ ಬಿಟ್ಬಿಟ್ರೆ ನೀವು ಜೀವನದಲ್ಲಿ ಏನೋ ಸಾಧನೆ ಮಾಡೋಕೆ ಕಷ್ಟ ಆಗುತ್ತೆ ಅಲ್ವಾ? ಹಂಗಾಗಿ ತಾವು ಚಿಕ್ಕ ವಯಸ್ಸಿಂದಲೇ ಹೆಚ್ಚು ಹೆಚ್ಚು ಪಠಣವನ್ನು ಮಾಡೋ, ದಿನದ 24 ಗಂಟೆಯಲ್ಲಿ 8 ಗಂಟೆಗಳ ಕಾಲ ಶಾಲೆಗೆ ಬರ್ತೀರಿ ಅಲ್ವಾ? 8 ಗಂಟೆಗಳ ಕಾಲ ನಿದ್ದೆ ಮಾಡ್ತೀರಿ, 8 ಗಂಟೆಗಳ ಕಾಲ ಲವಲವಿಕೆಯಾಗಿ ನೀವು ದಿನನಿತ್ಯದ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀರಿ ಅಲ್ವಾ? 8 ಮೂರ್ಲಿ 24 ಅಲ್ವಾ? ದಿನದ 24 ಗಂಟೆ ಪ್ರತಿನಿತ್ಯ ತಾವು ಆರೋಗ್ಯಕರವಾದಂತಹ ಶುದ್ಧವಾದಂತಹ ಒಂದು ಸಮಾಜವನ್ನ ಕಟ್ಟುವಂತ ಕೆಲಸವನ್ನ ಮಕ್ಕಳು ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಉತ್ತಮವಾದಂತಹ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಈ ನಮ್ಮ Women's Dental Council Mandya branch ಅವರು, ನಮ್ಮ ಚೇರ್ಮನ್ ಅವರಾಗ್ಬೋದು, ಕೋ ಚೇರ್ಮನ್ ಆಗಿರ್ಬೋದು, ಇವರೆಲ್ಲ ನಮ್ಮ ನಿಸರ್ಗ ಅರುಣಾನಂದ್ ಅವರ ಸಹಯೋಗದೊಂದಿಗೆ ಬಹಳ ವಿಶೇಷವಾಗಿ ಮಂಡ್ಯ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ 18 ಲಕ್ಷ ಜನರಲ್ಲಿ ಪ್ರತಿಯೊಬ್ಬರಲ್ಲೂ ಸಹ ಒಂದು ಹಲ್ಲಿನ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು ಒಂದು ಸರ್ಕಾರಿ ಕಾರ್ಯಕ್ರಮ ಆಗ್ಬೋದು ಅಥವಾ ಖಾಸಗಿ ಶಾಲೆಗಳಲ್ಲಾಗ್ಬೋದು, ಬಹಳ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಹಂಗಾಗಿ ಪ್ರತಿಯೊಬ್ಬರಿಗೂ ಸಹ ಹಂತ ಹಂತವಾಗಿ ಮೇಡಮು ಇಂಡಿವಿಜುವಲ್ ಆಗಿ ಎಲ್ಲರಿಗೂ ಹಲ್ಲನ್ನು ಚೆಕಪ್ ಮಾಡ್ತಾರೆ. ತಾವೆಲ್ಲ ಅವ್ರು ಹೇಳಿದ ರೀತಿಯಲ್ಲಿ ನಿಮ್ಮ ಶುದ್ಧವಾದ ಹಲ್ಲನ್ನು ಬಾಯಿನ ಮುಕ್ಕಳಿಸುವಂಥದ್ದು, ಬಾಯಿನ ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥದ್ದು ಕೆಲಸವನ್ನು ಮಾಡಿ ಭಗವಂತ ನಿಮಗೆಲ್ಲ ಹೆಚ್ಚಿನ ಆಯುಸ್ಸು ಆರೋಗ್ಯವನ್ನು ಕೊಡಲಿ. ತಾವೆಲ್ಲ ಏನೇ ಆಗು ಮೊದಲು ಮಾನವನಾಗು ಅಂತೇಳಿ, ಆ ಮೊದಲು ನೀವೇನಾಗಬೇಕು, ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು. ಧರ್ಮದ ಮೂಲ ಯಾವುದು? ದಯೆ ಅಂತಕ್ಕಂಥದ್ದು, ಕೈಂಡ್ನೆಸ್ ಅಂತಕ್ಕಂಥದ್ದು ಅಲ್ವಾ? ನಾವು ಯಾವುದೇ ಜಾತಿ ಧರ್ಮ ಯಾವುದೇ ಆಗಿರಲಿ, ಬಡವ ಶ್ರೀಮಂತ ಯಾರೇ ಆಗಿದ್ರು ನಾವೆಲ್ಲ ದಯೆ ಕೈಂಡ್ನೆಸ್ ಅಂತಕ್ಕಂಥದ್ದನ್ನ ಇಟ್ಕೊಂಡು ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಹಂಗಾಗಿ ಒಂದು ದೇಶದ ಚಿತ್ತ ಯುವಜನರತ್ತ ಅಂತಕ್ಕಂಥದ್ದು ಅಲ್ವಾ? ನಿಮ್ಮ ಚಿತ್ತ ದೇಶದ ಹೆಂಗ್ ಹೋಗ್ಬೇಕಪ್ಪ ಅಂತೇಳಿ ಯುವಜನರು ಮುಂದಿನ ಈ ದೇಶವನ್ನ ನೀವೆಲ್ಲ ಕಾಪಾಡುವಂಥವ್ರು ಅಲ್ವಾ? ಹಂಗಾಗಿ ಸಮಾಜ ಕಟ್ಟುವಂಥ ಕೆಲಸವನ್ನ ತಾವು ವೈಯಕ್ತಿಕ ಜೀವನ ಎಲ್ಲ ಮಾಡ್ತಾರೆ. ಹಂಗಾಗಿ ಸಮಾಜ ಕಟ್ಟುವಂಥ ಕೆಲಸವನ್ನ ತಾವೆಲ್ಲ ಮಾಡಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಹೇಳ್ತಾ, ಭಗವಂತ ನಿಮ್ಗೆ ಸಂತೋಷವಾದಂಥ ವಿಷಯ. ಇವತ್ತು ಮಂಡ್ಯ ನಗರದ ಹಳೆ ನಗರದಲ್ಲಿ ಏನು ಸ್ವಾತಂತ್ರ್ಯ ಪೂರ್ವದಿಂದಲೂ ಇರ್ತಕ್ಕಂಥ ಈ ಶಾಲೆ, ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಶಾಲೆ, ಆ ಮಂಡ್ಯ ನಗರದಲ್ಲಿ ಇಲ್ಲಿ ಓದಿರ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳು ಇವತ್ತು ಈ ದೇಶವನ್ನ, ಸಮಾಜವನ್ನ, ಈಗ ಜಿಲ್ಲೆಯನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂತಹ ಒಂದು ಶಾಲೆ. ಇಂತಹ ಶಾಲೆಯಲ್ಲಿ ಇವತ್ತು ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಹಾಗೂ ನಮ್ಮ ಮೌಲಾನ ಆಜಾದ್ ಪ್ರೌಢಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳೇನಗರ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಶಾಲಾ ಮಕ್ಕಳಿಗೆ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ಹಾಗೂ ಇನ್ನಿತರ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಷಯ. ಈ ಕಾರ್ಯಕ್ರಮದಲ್ಲಿ ಬಹಳ ವಿಶೇಷವಾಗಿ ಮಕ್ಕಳನ್ನು ಬಹಳ ನಗುಮುಖದಲ್ಲಿ ಆ ಮಕ್ಕಳಿಗೆ ನಿಮಗೆ ಸೌಂದರ್ಯವನ್ನು ಹೆಚ್ಚು ಹೆಚ್ಚು ಮಾಡಬೇಕಾದ್ರೆ ನಿಮ್ಮ ಹಲ್ಲೇ ಬಹಳ ಮುಖ್ಯವಾದದ್ದು ಅಲ್ವಾ? ಅಂತಹ ನಿಮ್ಮ ದಂತವನ್ನು, ನಿಮ್ಮ ಸೌಂದರ್ಯವನ್ನು ಹೆಚ್ಚು ಮಾಡೋಕೆ ಬಂದಿರತಕ್ಕಂತಹ ಮಂಡ್ಯ ನಗರದ ಹಿರಿಯ ವೈದ್ಯರು ಹಾಗೂ ಸಹನಾ ದಂತ ಚಿಕಿತ್ಸಾಲಯದ ಮುಖ್ಯಸ್ಥರಾದ ಡಾಕ್ಟರ್ ನಿಸರ್ಗ ಅರುಣಾನಂದ್.
ಆಗ್ಲೇ ಆಗಿಲ್ಲ ಅಂತ ಅನ್ಸುತ್ತೆ, ಯಾಕೆಂದ್ರೆ ಸರ್ ಈಗಾಗ್ಲೇ ಹೇಳಿದ್ರು ಹೇಗ್ ನೋಡ್ಕೋಬೇಕು ನಿಮ್ ಹಲ್ಗಳನ್ನ ಅಂತ. ಎಲ್ಲಾ ಥರದ್ರಲ್ಲೂ ಹೇಳುವಂಥದ್ದು ಹೆಲ್ತ್ is wealth ಅಂತಾರೆ, ಆರೋಗ್ಯವೇ ಭಾಗ್ಯ. ಆರೋಗ್ಯ ಬರೀ ನಿಮ್ಗೆ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಅಲ್ಲ, ನಮ್ಗೆ ದಂತ ಆರೋಗ್ಯನೂ ಮುಖ್ಯ ಅನ್ನೋದನ್ನ ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಎಲ್ಲಾರು ನಿಮ್ಮ ಊಟ ಆಗಿರ್ಬೋದು, ತಿಂಡಿ ಇರ್ಬೋದು, ಎಲ್ಲ ಅಗದು ಮಾಡಿ ತಿನ್ಲೇಬೇಕು. ಯಾವಾಗ ಮನುಷ್ಯನಲ್ಲಿ ಅವನಿಗೆ ಅಗ್ಯೋದಕ್ಕೆ ಸಾಧ್ಯತೆಗಳು ಕಡಿಮೆ ಆಗ್ತವೆ, ಅವನಲ್ಲಿರುವಂಥ ಕಾಯಿಲೆಗಳು ಒಂದೊಂದಾಗಿ ಒಂದೊಂದಾಗಿ ಉತ್ಪತ್ತಿ ಆಗ್ತಾ ಹೋಗುತ್ತೆ ಕಣ್ರಪ್ಪ. ಯಾಕೆ ಅಂತಂದ್ರೆ ನಿಮ್ಗೆ ತಿನ್ನೋಂಥದ್ದು ಅಥವಾ ನಿಮ್ಗೆ ಜೀರ್ಣಶಕ್ತಿನೇ ಇಲ್ಲ ಅಂದ್ರೆ ಒಳಗಡೆ ಆಗುವಂಥ ಕೆಲಸಗಳೆಲ್ಲ ನಿಲ್ ಅಥವಾ ನಿಂತು ಹೋದಂಗೆ ಅನ್ಸ್ಬಿಡುತ್ತೆ. ಒಬ್ಬ ಮನುಷ್ಯನ್ಗೆ ಒಂದು 45 ವರ್ಷದ ಆದ ನಂತರ ಹಲ್ಗಳೆಲ್ಲ ಕಳ್ಕೊಂಡ್ಬಿಟ್ಟ ಅವ್ನು ತಿನ್ಬೇಕು ಅಂತಂದ್ರೆ ತುಂಬಾ ಕಷ್ಟಪಡ್ತಾನೆ. ಯಾಕೆ ಅಂತಂದ್ರೆ ಅಗ್ಯೋದಕ್ಕೆ ಅವ್ನ ಹಲ್ಗಳಿಲ್ಲ. ಸೊ ಬರೀ ನೋಡೋದಕ್ಕೆ ನಗೋದಕ್ಕೆ ಮಾತ್ರ ಅಲ್ಲ, ನಿಮ್ಗೆ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ಬೇಕಾಗಿರೋದೇ ನಿಮ್ಮ ಹಲ್ಗಳು. ಹೆಚ್ಚಿಗೆ ಜನಗಳು ಹಲ್ಲಲ್ವಾ, ಹಲ್ ನೋವಲ್ವಾ, ಹೋದ್ರಾಯ್ತು, ನಂಗೆ ನೋವು ಬಂದಿಲ್ವಲ್ಲ ಯಾಕೆ ಹೋಗ್ಬೇಕು ಡಾಕ್ಟರ್ ಹತ್ರ, ನೋವು ಬರ್ಲಿ ಆಮೇಲೆ ಹೋಗೋಣ. ನೋವು ಬಂದಾಗ ಸಮಯನೂ ಜಾಸ್ತಿ ಕೊಡ್ಬೇಕು ನೀವು ಡಾಕ್ಟರ್ ಹತ್ರಕ್ಕೆ, ಕೆಲ್ಸನೂ ಜಾಸ್ತಿ ಇರುತ್ತೆ, ದುಡ್ಡು. ತುಂಬಾ ಹುಡುಕಿದೆ ಕಣೋ. ಎಷ್ಟು ನಿಂಗೆ ವಯಸ್ಸು? ಎಷ್ಟು ವಯಸ್ಸು? ಉಮ್ರ್ ಕಿತ್ನಿ ಹೈ? उम्र कितनी है आपकी? कौन सी क्लास में पढ़ रहे हो?
बात करो.
ಇಲ್ಲ, ಕನ್ನಡನೇ ಮಾತಾಡ್ತಾರೆ.
कौन सी क्लास में पढ़ रहे हो? ಹೇಳು, ಯಾವ್ದ್ರಲ್ಲಿ ಓದ್ತಾ ಇದೀಯಾ? ಎಷ್ಟನೇ ಕ್ಲಾಸಲ್ಲಿ ಓದ್ತಿದ್ಯಾ? ತುಂಬಾ ಹುಳುಕಿದೆ. ಆ ಮಾಡು, ಎಲ್ಲ ರೆಡಿ ಮಾಡಿಸ್ಕೊ ಆಯ್ತಾ?
ಫುಲ್ ಆನಪ್ಪ ಬಾಯಿ.
ಇದು ಹಾಳು ಮಾಡ್ಕೊಂಡ್ರೆ ನಿಂಗೆ ದೊಡ್ಡ ದೊಡ್ಡ ಹಲ್ಗಳು ನಮ್ಗೆಲ್ಲ ಇರ್ತಲ್ಲ, ಅವೆಲ್ಲ ಹಾಳಾಗ್ಬಿಡುತ್ತೆ ಕಣೋ. ಮಾಡ್ಕೋಬಾರ್ದು ಆಯ್ತಾ?
ಯಾರಪ್ಪ?
ಆ ಮಾಡು,
ಬಿಡು, ಏನು ಸ್ವಲ್ಪ ಬಾಯಿ ಡಾಕ್ಟರ್ ಹತ್ರ ಬಾಯಿ ಜೋರಾಗಿ ಬಿಡಬೇಕು, ಬಾಯಿ ಕೆಲಸ ಆಗಲ್ಲ.
ದೊಡ್ಡದಾಗ ಮಾಡು, ತೊಂದರೆ ಇಲ್ಲ, ಏನಿಲ್ಲ. ಓಕೆ
ರೆಡಿ ಕೂತ್ಕೊಳ್ಳಿ.
ನೋಡು, ನಿನ್ನ ಹಲ್ಗಳೆಲ್ಲ ವಕ್ರ ವಕ್ರವಾದಾಗ ಆಗಿದೆ. ಯಾಕೆ ಹೇಳು? ಅವ್ರು ಹೇಳಿದ್ರಲ್ಲ ಮೇಡಮ್, ಹಾಲೆ ಕುಡಿಯಲ್ಲ ಅಂತ.
ಹಾಲೇ ಕುಡಿಯಲ್ಲ ಅವನು, ಎಷ್ಟು ಹೇಳಿದ್ರು
ಪೌಷ್ಟಿಕ
ಕ್ಯಾಲ್ಸಿಯಂ ಫಾಸ್ಫರಸ್ ಅಂತಂತಾರೆ, ಓದಿದ್ಯಾ?
ಕುಡಿಯಲ್ಲ ಡಾಕ್ಟ್ರೆ.
ನಿನ್ನ ಮೂಳೆ ಗಟ್ಟಿಯಾಗಬೇಕು ಅಂತಂದ್ರೆ ಕ್ಯಾಲ್ಸಿಯಂ ಅನ್ನು ಒಂದು ಆಗಿ ಅಥವಾ ನಿನ್ ಶಕ್ತಿ ಬೇಕು ಅಂತಂದ್ರೆ ಅವೆಲ್ಲ ಮಾಡ್ಕೋಬೇಕು. ಓಕೆ,
ಭಾಳ ಖುಷಿ ಆಗುತ್ತೆ.
ಕಲರ್ ಡ್ರೆಸ್ ಇರೋರು.
ಆ ಮಾಡು ದೊಡ್ಡದಾಗೆ. ಎಷ್ಟು ಪುಟ್ಟ ಏಜ್ ನಿಮಗೆ? 9, ಥರ್ಡ್ ಸ್ಟ್ಯಾಂಡರ್ಡ್. ಮತ್ತೆ ಕಚ್ಚು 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 ನಿನ್ನ.
ಎರಡು ಕಂಡಿದ್ದು ಕಷ್ಟ.
ಕಚ್ಚಪ್ಪ, ಏನಾಗಲ್ಲ, ಕಚ್ಚಿಟ್ಕೊಳ್ಳೋ. ಚೆನ್ನಾಗಿದೆ, ಎರಡು ಟೈಮ್.
ಪೊರೆಯೇ ಕಲ್ಯಾಣಿ ಶರಣೆಂಬೆ ವಾಣಿ, ಪೊರೆಯೇ ಕಲ್ಯಾಣಿ.